ಈಗ ದರ್ಶನ್ ಎಷ್ಟು ದಿನಕ್ಕೆ ರಿಲೀಸ್ ಅಂದ್ರೆ ಬೇಲ್ ಮೇಲೆ ಬಾಚೆ ಬರ್ತಾನೆ ಹೌದು ಬೇಲಿಂಗ್ ಬೇಲ್ ಆಗೋದು ಐವತ್ತು ದಿನ ಒಳಗಾಗದೆ ಇರೋ ಮಾತು ಬೇಡ ಇಲ್ಲಿ ಹೇಳ್ತಿಲ್ಲ ಇವಾಗ ಹೋಗೋದು ಹೌದು ಹೌದು ಪರ್ಫೆಕ್ಟ್ ಆಗಿ ಸಾರ್ವಜನಿಕವಾಗಿ ಇದು ಹೋಗ್ತದೆ ಕೇಳಿಸ್ತೀನಿ ಅವರು ಟೈಮ್ ಸರಿ ಇಲ್ಲ ಅಂತೆ ಅವ್ರೆ ಅವಂದು ಗ್ರಹಗತಿಗಳು ಸರಿ ಇಲ್ಲ ಇಲ್ಲಾಂದಿದ್ರೆ ವಿಶ್ವಕ್ಕೆ ಯಾವಾಗ ಬಿಡುಗಡೆ ಆಗಿರೋನಂತೆ ಹದಿನೈದು ಈಗ ಸಾಕ್ಷ್ಯಗಳೆಲ್ಲ ತುಂಬಾಕಾರ ಮಾಡೋರೆ ಕೋರ್ಟಲ್ಲಿ ವಿರುದ್ಧವಾಗಿ ವ್ಯವಹಾರ ವರ್ತಿಸ್ತದೆ ಇನ್ನೂ ಅವರು ಇದಾಕೊಂಡಿಲ್ಲ ಈಗ ಅದರಿಂದ ಈಗ ಒಂದು ಪರ್ಫೆಕ್ಟ್ ಆಗಿ ಎಷ್ಟು ದಿನಕ್ಕೆ ಅವನು ಹೊರಗಡೆ ಬರ್ತಾನೆ ಚಂಡಿಕಾಯಿ ಯಾಗ ಮಾಡಿಸೋರೆ ದೇವಸ್ಥಾನಗಳು ಪೂಜೆ ಕೊಡ್ತಾವ್ರೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಇನ್ನು ಒಂದೂವರೆ ತಿಂಗಳು ಒಳಗಡೆ ಒಂದು ಬಿಡ್ತಾನಂತೀಚ ಒಂದೂವರೆ ತಿಂಗಳು ಒಳಗಡೆ ಹೆಚ್ಚು ಕಮ್ಮಿ ಬರ್ತಾನೆ ಅಷ್ಟು ಒಳಗಡೆ ಆಗುತ್ತೆ ತಂದೆ ಬರ್ತಾರೆ ಗ್ರಹಗತಿ ಚೆನ್ನಾಗಿಲ್ಲಂತೆ ಗುರುಬಲ ಇಲ್ಲಂತೆ ಅಪ್ಪನಿಗೆ ಅಲ್ವಾ ಟೈಮ್ ಸರಿ ದಶ ಆ ಗ್ರಹಗತಿ ಸರಿ ಇಲ್ದಿದ ಕಾರಣ ಆ ಕೇತು ದೇಶವನ್ನ ನಡೀತಾ ಇರೋದ್ರಿಂದ ಅವ್ನ ತಲೆ ಕೆಳಗಾದ್ರು ತಾಳ್ ಕೇಳದಾದ್ರೂ ತೊಂದರೆ ಆಗ್ತಾ ಇರೋದು ಅವನ್ಗೆ ಈಶ್ವಾಮಿ ನಡತಿಂಗ್ಳೇ ಆ ಬೋ ಬೀಳಕ್ ಬರಲ್ಲ ಒಂದು ತೊಂದರೆಯಲ್ಲಿದೆ ಅಂತ ತೋರಿಸ ಅಷ್ಟೇ ಯನ್ ಬರ್ತಾರ ಸರ್ ಅದು ಹಾ ನಮ್ಮಅಮ್ಮ ಬರ್ತೋರ್ ಸರ್ ಹೇಳಿ ಹೇಳು ವಿಶಾರದ ಅಂಬನೇ ಅದಕ್ಕೆ ನಾನು ಇದು ಪ್ರೂಫ್ ನೆಸ್ ಕೊಡಾಕ ನೀವು ಯಡಿಯೂರಪ್ಪ ಏನ್ ಹೇಳ್ದೆ ನಾ ಹೇಳ್ದಂಗ ಬಂದ್ಮೇಲೆ ಹಾ ನೋಡಿ ಹೇಳ್ದಂಗೆ ಆಗೋತು ಅಂತ ಹೇಳಿದ್ವಿ ಅದು ವಿಡಿಯೋನು ಐತೆ ಅದ್ ಎಷ್ಟು ವರ್ಷ ಆಯ್ತಾ ಅವ್ನು ಇವತ್ತು ಗ್ರಹಗತಿ ಸರಿ ಇಲ್ಲ ಆಗತ್ತೆ ಒಂದ್ ತಿಂಗಳ್ ಬರ್ತಾನೆ ಬರ್ತಾನೆ ಅಷ್ಟಕ್ಕಿನ್ನೂ ತೊಂದರೆ ಇರೋದ್ರಿಂದ ಕೆತ್ತೆ ನಡೀತಾ ಇದೆ ತಲೆ ನಿಲ್ತಾ ಇಲ್ಲ ಅದು ತೊಂದ್ರೆ ಮೇಲೆ ತೊಂದ್ರೆ ಬಿಳ್ತಾ ಇದೆ ಅಂತ ಅವ್ರು ಗ್ರಹಗತಿ ಸರಿ ಇಲ್ಲ ಶರಣಾತ್ಮನು ಆಸ್ತನದಲ್ಲಿ ಬಂದ್ ಕುತವನಂತ ಎಪ್ಪನ್ಗೆ ಸಾಡೆಸತ್ ನಡೀತಾ ಇದೆ ಅವನಲ್ಲಿ ಗ್ರಹಗತಿಗಳು ಸರಿ ಇಲ್ಲ ಗುರುಬಲ ಇಲ್ಲ ಅಂತ ಅವನ್ಗೆ ಈಗ ಸದ್ಯಕ್ಕೆ ಮತ್ತೆ ವಾಸ್ತು ದೋಷ ಇದೆ ಅವರ ಮನೆಯಲ್ಲಿ ನೋಡು ಈಗಿರುವ ರಾಜೇಶ್ವರ ನಗರದಲ್ಲಾ ವಾಸ್ತು ದೋಷ ಇದೆ ಇದೆಂತೆ ಇದು ಮೂಲೇ ಸರಿಯಿಲ್ಲ ಕೆಲ ಮನೆಯಲ್ಲಿ ವಾಸ್ತು ಕರೆಕ್ಟಾಗಿ ಇಲ್ಲ ಇದು ಇದು ಮುಗಿದ ಆದಮೇಲೆ ಅವನು ಈ ಕೇಸಿಂದ ಹೊರಗಡೆ ಬರಕ್ಕೆ ಸಾಧ್ಯ ಇದೆಯಾ ಅದು ರಾಜೀ ಸೂತ್ರಕ್ಕೆ ಬತ್ತದ ಹೊರಗಡೆ ಬರಕ್ಕೆ ಸಾಧ್ಯ ಇದಾ ರಿಲೀಸ್ ಆದ್ಮೇಲೆ ಬೇರೆ ಬೇರೆ ತಿರ್ಗ ಅದು ಕೇಸ್ ಕ್ಲೋಸ್ ಆಗುತ್ತಾ ಆಗತ್ತಾ ರಾಜೀ ಸೂತ್ರಕ್ಕೆ ಬತ್ತಲ್ಲ ಕೇಸ್ ಡಿไซಡ್ ಮಾಡ್ಕೊತಾರ ಅವನು বেলಮೇಲ್ రిలీజ్ ಆದ್ರೆ ಆಗುತ್ತೆ ಕ್ಲಿಯರ್ ಆಗುತ್ತೆ ಅದಾದ್ಮೇಲೆ ಮಾತು ಅಂತ ತೋರಿಸ್ತಾ ಇದೆ ಇವಾಗಿನ್ ಬೇಡ ಅದಾದ್ಮೇಲೆ ಮಾತು ಕೇಳು ಅವಾಗ ತೋರಿಸ್ತೀನಿ ಅಂತ ಹೇಳ್ತಾ ಇದೆ ಅಷ್ಟೇ ಇನ್ನ ಹೆಚ್ಚು ಕೇಳ್ಬೇಡ ಬಿಡು ಇದು ಮಾನವೀಯ ಸಂದೇಶದ ಜನವಾಹಿನಿ